ನಮಸ್ಕಾರ. ಒಬ್ಬ ಸಾಮಾನ್ಯ ಟೀಚರು ಒಂದು ಇಡೀ ಸಾಮ್ರಾಜ್ಯವನ್ನೇ ತನ್ನ ಬುದ್ಧಿವಂತಿಕೆಯಿಂದ ಉರುಳಿಸಿ ಇತಿಹಾಸದ ದಿಕ್ಕನ್ನೇ ಬದಲಾಯಿಸೋಕೆ ಸಾಧ್ಯನಾ? ಖಂಡಿತ ಸಾಧ್ಯ. ಆ ವ್ಯಕ್ತಿ ಬೇರಾರೂ ಅಲ್ಲ, ಅವರೇ ಆಚಾರ್ಯ ಚಾಣಕ್ಯ. ಅವರ ಸ್ಟ್ರಾಟಜಿಗಳು ಬರೀ ರಾಜರಿಗೆ ಮಾತ್ರ ಸೀಮಿತವಾಗಿಲ್ಲ, ಇವತ್ತಿನ ನಮ್ಮ ಜೀವನದ ಚಾಲೆಂಜಸ್ಗಳನ್ನು ಫೇಸ್ ಮಾಡೋಕೂ ದಾರಿ ತೋರಿಸುತ್ತೆ. ಬನ್ನಿ, ಅವರ ಈ ಅದ್ಭುತ ಜಗತ್ತನ್ನ ಒಟ್ಟಿಗೆ ಸೇರಿ ನೋಡೋಣ. ಅವರ ಈ ಒಂದು ಮಾತನ್ನೇ ನೋಡಿ, ಅಸಾಧ್ಯ ಅನ್ನೋ ಪದವನ್ನ ಬಳಸೋದು ಹೇಡಿಗಳು ಅಷ್ಟೇ. ಈ ಒಂದೇ ಒಂದು ಲೈನ್ ಇದೆಯಲ್ಲ, ಇದು ಚಾಣಕ್ಯರ ಇಡೀ ಲೈಫ್ನ ಸಾರಾಂಶ. ಅವರು ರೆಡಿಮೇಡ್ ದಾರಿಗಾಗಿ ಕಾಯ್ತಾ ಕೂರ್ಲಿಲ್ಲ, ಬದಲಿಗೆ ಎಲ್ರೂ ಇಂಪಾಸಿಬಲ್ ಅಂದಿದ್ದ ಒಂದು ಹೊಚ್ಚ ಹೊಸ ದಾರಿಯನ್ನೇ ಸೃಷ್ಟಿ ಮಾಡಿದ್ರು. ಅವ್ರ ಕತೆ ಅಂದ್ರೆ ಅದು ಆಂಬಿಷನ್, ಸ್ಟ್ರಾಟಜಿ ಮತ್ತೆ ಅಚಲವಾದ ವಿಲ್ ಪವರ್ನ ಕತೆ. ಹಾಗಾದ್ರೆ ಚಾಣಕ್ಯರ ಈ ಗ್ರೇಟ್ ಸ್ಟೋರಿ ಶುರುವಾಗಿದ್ದು ಎಲ್ಲಿಂದ, ಹೇಗೆ? ಅದೆಲ್ಲ ತಿಳ್ಕೋಬೇಕು ಅಂದ್ರೆ ನಾವು ಟೈಮಲ್ಲೇ ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು. ಅಂದ್ರೆ ಕ್ರಿಸ್ತಪೂರ್ವ 4ನೇ ಶತಮಾನದ ಭಾರತಕ್ಕೆ. ಆ ಕಾಲ ಹೇಗಿತ್ತು ಗೊತ್ತಾ? ಅಪಾಯ, ಅನಿಶ್ಚಿತತೆ ಎಲ್ಲವೂ ತುಂಬಿ ತುಳುಕುತ್ತಿತ್ತು. ಆ ಕಾಲದಲ್ಲಿ ಭಾರತ ಅಂದ್ರೆ ಈಗಿನ ಹಾಗೆ ಒಂದೇ ದೇಶ ಆಗಿರಲಿಲ್ಲ. ಅದು ಚಿಕ್ಕ ಚಿಕ್ಕ ರಾಜ್ಯಗಳಾಗೆ ಹಂಚೋಗಿತ್ತು. ಪ್ರತಿಯೊಬ್ಬ ರಾಜನೂ ಅಷ್ಟೇ, ನನ್ನ ರಾಜ್ಯ ನನ್ನ ಗಡಿ ಅಂತ ಅಷ್ಟಕ್ಕೆ ಯೋಚನೆ ಮಾಡ್ತಿದ್ರು. ಹೊರಗಡೆಯಿಂದ ಒಂದು ದೊಡ್ಡ ಬಿರುಗಾಳಿ ಬರ್ತಾ ಇದೆ, ನಾವೆಲ್ಲ ಒಂದಾಗಬೇಕು ಅನ್ನೋ ದೂರದೃಷ್ಟಿ ಯಾರಿಗೂ ಇರಲಿಲ್ಲ. ಈ ಒಗ್ಗಟ್ಟಿನ ಕೊರತೆ ದೇಶವನ್ನೇ ಅಪಾಯದ ಅಂಚಿಗೆ ತಂದು ನಿಲ್ಲಿಸ್ಬಿಟ್ಟಿತ್ತು. ಸರಿಯಾಗಿ ಅದೇ ಟೈಮಿಗೆ ಪಶ್ಚಿಮದಿಂದ ಜಗತ್ತನ್ನೇ ಗೆಲ್ಬೇಕು ಅಂತ ಕನ್ಸ್ ಹೊತ್ತಿದ್ದ ಗ್ರೀಕ್ ಚಕ್ರವರ್ತಿ ಅಲೆಕ್ಸಾಂಡರ್ ತನ್ನ ಅಜೇಯ ಸೈನ್ಯದ ಜೊತೆ ಭಾರತದ ಕಡೆಗೆ ನುಗ್ಗಿ ಬರ್ತಿದ್ದ. ಯೋಚನೆ ಮಾಡಿ, ಒಂದು ಕಡೆ ಇಡೀ ಜಗತ್ತನ್ನೇ ಗೆದ್ದವನು, ಇನ್ನೊಂದು ಕಡೆ ತಮ್ಮಲ್ಲೇ ಕಿತ್ತಾಡ್ತಿದ್ದ ನಮ್ಮ ರಾಜ್ಯಗಳು. ರಿಸಲ್ಟ್ ಏನಾಗ್ಬೋದು ಅಂತ ಊಹೆ ಮಾಡೋದು ಪೆದ್ದ ಕಷ್ಟವೇನಲ್ಲ ಅಲ್ವಾ? ಸರಿಯಾಗಿ ಇಂಥ ಒಂದು ಅನಿಶ್ಚಿತ ಪರಿಸ್ಥಿತಿಯಲ್ಲೇ ನಮ್ಮ ಹೀರೋ ಎಂಟ್ರಿ ಆಗೋದು, ತಕ್ಷಶಿಲೆಯ ಬ್ರಿಲಿಯಂಟ್ ಸ್ಕಾಲರ್ ಚಾಣಕ್ಯ. ಆದ್ರೆ ಒಂದೇ ಒಂದು ಘಟನೆ ಅವರನ್ನ ಕೇವಲ ಒಬ್ಬ ಪಂಡಿತನಾಗೆ ಉಳಿಸೋದಿಲ್ಲ, ಬದಲಿಗೆ ಇಡೀ ಹಿಸ್ಟ್ರಿಯನ್ನೇ ಚೇಂಜ್ ಮಾಡುವಂಥ ಒಬ್ಬ ಗ್ರೇಟ್ ಸ್ಟ್ರಾಟಜಿಸ್ಟ್ ಆಗಿ ಬದಲಾಯಿಸ್ಬಿಡುತ್ತೆ. ಕತೆ ಹೀಗಿದೆ. ಚಾಣಕ್ಯರು ತಮ್ಮ ಜ್ಞಾನದಿಂದ ದೇಶಕ್ಕೇನಾದ್ರೂ ಒಳ್ಳೇದ್ ಮಾಡೋಣ ಅಂತ ಮಗಧದ ರಾಜ ಧನನಂದನ ಆಸ್ಥಾನಕ್ಕೆ ಹೋಗ್ತಾರೆ. ಆದ್ರೆ ಆ ರಾಜನಿಗೆ ಅಹಂಕಾರ ಜಾಸ್ತಿ. ಚಾಣಕ್ಯರ ಸಿಂಪಲ್ ಡ್ರೆಸ್ ನೋಡಿ ಅವರ ಜ್ಞಾನವನ್ನ ಕಡೆಗಣಿಸಿ ಎಲ್ಲರ ಮುಂದೆ ಅವಮಾನ ಮಾಡಿ ಆಚೆ ಕಳಿಸ್ಬಿಡ್ತಾನೆ. ಆ ಒಂದೇ ಒಂದು ಕ್ಷಣ, ಆ ಇನ್ಸಲ್ಟ್ ಇದೆಯಲ್ಲ, ಅದೇ ಚಾಣಕ್ಯರ ಜೀವನದ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಇದು ಸುಮ್ಮನೆ ಕೋಪದಲ್ಲಿ ಬಾಯಿಗೆ ಬಂದ ಮಾತಾಗಿರ್ಲಿಲ್ಲ. ಅದು ಒಂದು ಅಚಲವಾದ ಸಂಕಲ್ಪ. ಆ ಅವಮಾನದ ಒಂದು ಸಣ್ಣ ಕಿಡಿ ಒಂದು ಇಡೀ ಸಾಮ್ರಾಜ್ಯವನ್ನೇ ಸುಟ್ಟು ಬೂದಿ ಮಾಡಿ ಅದರ ಮೇಲೆ ಒಂದು ಹೊಸ ಸಾಮ್ರಾಜ್ಯವನ್ನ ಕಟ್ಟುವಂತಹ ದೊಡ್ಡ ರಾಜಕೀಯ ತಂತ್ರದ ಬೆಂಕಿಯನ್ನೇ ಹೊತ್ತಿಸಿಬಿಡ್ತು. ಚಾಣಕ್ಯರ ಸ್ಟ್ರಾಟಜಿ ಹೇಗಿತ್ತು ಅಂತ ಅರ್ಥ ಮಾಡ್ಕೊಳ್ಳೋಕೆ ಈ ಒಂದು ಸಣ್ಣ ಕಥೆ ಸಾಕು. ಒಮ್ಮೆ ಅವರು ದಾರಿಯಲ್ಲಿ ನಡಿಬೇಕಾದ್ರೆ ಕಾಲಿಗೆ ಒಂದು ಮುಳ್ಳು ಚುಚ್ಚುತ್ತೆ. ಆಗ ಅವರು ಬರೀ ಮುಳ್ಳನ್ನ ತೆಗೆದು ಬಿಸಾಡೋದಿಲ್ಲ, ಬದಲಿಗೆ ಆ ಮುಳ್ಳಿನ ಗಿಡ ಎಲ್ಲಿದೆ ಅಂತ ಹುಡುಕಿ ಅದನ್ನ ಬೇರು ಸಮೇತ ಕಿತ್ತು ಮತ್ತೆಂದೂ ಅದು ಮೊಳಕೆ ಒಡೆಯದ ಹಾಗೆ ಸುಟ್ಟು ಹಾಕ್ತಾರೆ. ಇದ್ರಿಂದ ನಮಗೆ ಸಿಗೋ ಪಾಠ ಏನು?
ಕೇವಲ ಎಲೆಗಳನ್ನ ಚಿವುಟಿ ಹಾಕೋದ್ರಲ್ಲಿ ಖುಷಿ ಪಡಬಾರ್ದು, ಶತ್ರು ಮತ್ತೆ ತಲೆ ಎತ್ತಬಾರ್ದು ಅಂದ್ರೆ ಅವನನ್ನ ಬೇರು ಸಮೇತ ನಾಶ ಮಾಡಬೇಕು. ಇದೇ ಚಾಣಕ್ಯರ ತಂತ್ರಗಾರಿಕೆಯ ತಿರುಳು. ಸಮಸ್ಯೆಯನ್ನ ಬರೀ ಮೇಲ್ಮೇಲೆ ಸರಿ ಮಾಡೋದಲ್ಲ, ಅದರ ಮೂಲವನ್ನೇ ಹುಡುಕಿ ಮುಗಿಸ್ಬಿಡಬೇಕು. ಇದೇ ರೂಲ್ನವರು ರಾಜ್ಯದ ಶತ್ರುಗಳ ವಿಷಯದಲ್ಲೂ ಅಪ್ಲೈ ಮಾಡಿದ್ರು. ಶಪಥ ಮಾಡೋದು ಸುಲಭ ಅಲ್ವಾ? ಆದ್ರೆ ಅದನ್ನ ಪೂರ್ತಿ ಮಾಡೋದು? ಚಾಣಕ್ಯರು ತಮ್ಮ ಮಾತನ್ನ ಉಳಿಸ್ಕೊಳ್ಳಕ್ಕೆ ಒಂದು ಅದ್ಭುತ ಪ್ಲಾನ್ ರೆಡಿ ಮಾಡಿದ್ರು. ಆ ಪ್ಲಾನ್ಗೆ ಒಬ್ಬ ರಾಜ ಬೇಕಾಗಿದ್ದ. ಆದ್ರೆ ಚಾಣಕ್ಯರಿಗೆ ರೆಡಿಮೇಡ್ ರಾಜ ಬೇಕಿರ್ಲಿಲ್ಲ. ಅವರೇ ಒಬ್ಬ ರಾಜನನ್ನ ತಯಾರು ಮಾಡೋಕೆ ಹೊರಟ್ರು. ಚಾಣಕ್ಯರ ಗುರಿ ರಾಜನಾಗೋದಾಗಿರ್ಲಿಲ್ಲ, ರಾಜನನ್ನೇ ತಯಾರು ಮಾಡೋದಾಗಿತ್ತು. ಅಂದ್ರೆ ಕಿಂಗ್ ಮೇಕರ್ ಆಗೋದು. ಅವರು ಚಂದ್ರಗುಪ್ತ ಅನ್ನೋ ಒಬ್ಬ ಸಾಮಾನ್ಯ ಹುಡುಗನಲ್ಲಿ ಒಬ್ಬ ಚಕ್ರವರ್ತಿಯ ಕಿಡಿಯನ್ನ ನೋಡಿದ್ರು. ಅವನಿಗೆ ರಾಜನೀತಿ, ಯುದ್ಧತಂತ್ರ, ಆಡಳಿತ ಪ್ರತಿಯೊಂದನ್ನು ಹೇಳ್ಕೊಟ್ಟು ಅವನನ್ನ ಒಂದು ಪವರ್ಫುಲ್ ವೆಪನ್ ಆಗಿ ರೆಡಿ ಮಾಡಿದ್ರು. ಈ ಗುರು ಶಿಷ್ಯರ ಜೋಡಿ ಇದೆಯಲ್ಲ, ಇವರು ಅಸಾಧ್ಯವನ್ನೇ ಸಾಧಿಸಿ ತೋರಿಸಿದ್ರು. ಇಬ್ರೂ ಒಟ್ಟಿಗೆ ಸೇರಿ ಧನನಂದನ ಕೆಟ್ಟ ಆಡಳಿತಕ್ಕೆ ಫುಲ್ ಸ್ಟಾಪ್ ಇಟ್ರು. ಅಷ್ಟೇ ಅಲ್ಲ, ಹರಿದು ಹಂಚಿ ಹೋಗಿದ್ದ ಭಾರತದ ತುಂಡುಗಳನ್ನೆಲ್ಲ ಒಂದುಗೂಡಿಸಿ ಇತಿಹಾಸದಲ್ಲೇ ಮೊದಲ ಬಾರಿಗೆ ಅಖಂಡ ಭಾರತ ಅನ್ನೋ ಒಂದು ಬೃಹತ್ ಮೌರ್ಯ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದ್ರು. ಹಾಗಾದ್ರೆ ಈ ಐತಿಹಾಸಿಕ ಗೆಲುವಿನ ಹಿಂದೆ ಇದ್ದ ಪ್ಲೇಬುಕ್ ಯಾವುದು? ಅದೇ ಚಾಣಕ್ಯ ನೀತಿ ಅಥವಾ ಅರ್ಥಶಾಸ್ತ್ರ. ಇದು ಚಾಣಕ್ಯರ ಬರೆದ ತತ್ವಗಳ ಒಂದು ಮಹಾನ್ ಗ್ರಂಥ. ಇದನ್ನ ಬರೀ ರಾಜನೀತಿ ಪುಸ್ತಕ ಅನ್ಕೋಬೇಡಿ, ಇದು ಸಕ್ಸಸ್ಗೆ ಬೇಕಾದ ಒಂದು ಕಂಪ್ಲೀಟ್ ಗೈಡ್ ಬುಕ್. ಸರಿ, ಈಗ ಚಾಣಕ್ಯ ನೀತಿಯ ಕೆಲವು ಇಂಟ್ರೆಸ್ಟಿಂಗ್ ಮತ್ತು ಇವತ್ತಿಗೂ ತುಂಬಾನೇ ರೆಲೆವೆಂಟ್ ಆಗಿರೋ ತತ್ವಗಳನ್ನ ನೋಡೋಣ. ನೆನ್ಪಿಡಿ, ಇವು ಬರೀ ರಾಜರಿಗಲ್ಲ, ನಮ್ಮೆಲ್ಲರಿಗೂ ಅಪ್ಲೈ ಆಗುತ್ತೆ. ಚಾಣಕ್ಯ ಒಂದು ವಾರ್ನಿಂಗ್ ಕೊಡ್ತಾರೆ. ದೊಡ್ಡ ಅಪಾಯ ಯಾವಾಗ್ಲೂ ಹೊರಗಿನ ಶತ್ರುಗಳಿಂದಲೇ ಬರಲ್ಲ, ಕೆಲವೊಮ್ಮೆ ಅದು ನಮ್ಮ ಮನೆ ಒಳಗೇ ಇರುತ್ತೆ. ಕೆಟ್ಟ ಸಂಗಾತಿ, ಮೋಸ ಮಾಡೋ ಫ್ರೆಂಡ್ ಮತ್ತೆ ಎದುರಾಡೋ ಸೇವಕ, ಇವರೆಲ್ಲ ಮನೆಯಲ್ಲೇ ಇಟ್ಕೊಂಡ ಹಾವಿನ ಹಾಗೆ ಅಂತಾರೆ ಚಾಣಕ್ಯ. ಇವರಿಂದಾಗೋ ಡ್ಯಾಮೇಜ್ ಹೊರಗಿನ ಶತ್ರುಗಳಿಗಿಂತ ಜಾಸ್ತಿ, ಯಾಕಂದ್ರೆ ನಾವು ಅವರನ್ನ ನಂಬಿರ್ತೀವಿ. ಹಾಗಾದ್ರೆ ಜನರ ನಿಜವಾದ ಕ್ಯಾರೆಕ್ಟರ್ ತಿಳಿಸ್ಕೊಳ್ಳೋದು ಹೇಗೆ? ಚಾಣಕ್ಯ ಹೇಳ್ತಾರೆ, ಪ್ರೆಷರ್ನಲ್ಲಿ ಟೆಸ್ಟ್ ಮಾಡಿ. ನಾರ್ಮಲ್ ಟೈಮ್ನಲ್ಲಿ ಎಲ್ರೂ ಒಳ್ಳೆಯರ ಥರನೇ ಆಕ್ಟ್ ಮಾಡ್ತಾರೆ. ಆದರೆ ಒಬ್ಬ ಸೇವಕನ ನಿಜವಾದ ನಿಷ್ಠೆ ಗೊತ್ತಾಗೋದು ಅವನಿಗೊಂದು ಜವಾಬ್ದಾರಿ ಕೊಟ್ಟಾಗ. ಒಬ್ಬ ಫ್ರೆಂಡ್ನ ನಿಜವಾದ ಬಣ್ಣ ಬಯಲಾಗೋದು ನಮಗೆ ಕಷ್ಟ ಬಂದಾಗ. ಅದೇ ರೀತಿ ಹೆಂಡ್ತಿಯ ಗುಣ ಗೊತ್ತಾಗೋದು ನಮ್ಮ ಸಂಪತ್ತು ಎಲ್ಲಾ ಹೋದಾಗ. ಸೊ ಕಷ್ಟದ ಸಮಯ ಅನ್ನೋದು ನಿಜವಾದ ಕ್ಯಾರೆಕ್ಟರ್ಗೆ ಹಿಡಿದ ಕನ್ನಡಿ ಇದ್ದಾಗೆ. ಒಂದು ಸಿಟಿ ಅಥವಾ ಸಮಾಜ ಜನ ಬದುಕೋಕೆ ಯೋಗ್ಯವಾಗಿರ್ಬೇಕು ಅಂದ್ರೆ ಏನೇನ್ ಬೇಕು? ಚಾಣಕ್ಯ 5 ಇಂಪಾರ್ಟೆಂಟ್ ಪಿಲ್ಲರ್ಗಳನ್ನ ಹೇಳ್ತಾರೆ. ಬಿಸ್ನೆಸ್ ಮತ್ತೆ ಎಕನಾಮಿಗೆ ಹಣವಂತರು ಬೇಕು, ಸಮಾಜಕ್ಕೆ ಒಳ್ಳೆ ಗೈಡೆನ್ಸ್ ಕೊಡೋಕೆ ಪಂಡಿತರು ಬೇಕು, ಕಾನೂನು ಸುವ್ಯವಸ್ಥೆ ಕಾಪಾಡೋಕೆ ರಾಜ ಬೇಕು, ಜೀವನಕ್ಕೆ ನೀರ್ ಕೊಡೋಕೆ ನದಿ ಇರ್ಬೇಕು, ಹಾಗೆ ಆರೋಗ್ಯ ನೋಡ್ಕೊಳ್ಳೋಕೆ ಒಬ್ಬ ಡಾಕ್ಟರ್ ಬೇಕು. ಇವುಗಳಲ್ಲಿ ಒಂದು ಇಲ್ಲ ಅಂದ್ರೂ ಆ ಸಮಾಜ ಹೆಚ್ಚು ಕಾಲ ಉಳಿಯೋಕೆ ಸಾಧ್ಯನೇ ಇಲ್ಲ ಅಂತಾರೆ.
ಅವರ ಮತ್ತೊಂದು ಸೂಪರ್ ಪಾಲಿಸಿ ಏನ್ ಗೊತ್ತಾ? ಯಾವುದೇ ವಸ್ತು ಅಥವಾ ವ್ಯಕ್ತಿಯನ್ನ ಅದರ ಮೂಲ ಅಥವಾ ಬ್ಯಾಕ್ಗ್ರೌಂಡ್ ನೋಡಿ ಜಡ್ಜ್ ಮಾಡಬಾರ್ದು. ಬದಲಾಗಿ ಅದರಲ್ಲಿರೋ ವ್ಯಾಲ್ಯೂ ಅಥವಾ ಕ್ವಾಲಿಟಿಯನ್ನ ನೋಡಬೇಕು. ಈ ಪಾಲಿಸಿಗೆ ಇದಕ್ಕಿಂತ ಒಳ್ಳೆ ಎಕ್ಸಾಂಪಲ್ ಬೇಕಿಲ್ಲ. ಚಿನ್ನ ಒಂದು ವೇಳೆ ಕೊಳಕಲ್ಲಿ ಬಿದ್ದಿದ್ರೂ ಅದನ್ನೇ ಎತ್ಕೋ. ಜ್ಞಾನವನ್ನ ಕೆಳಸ್ತರದ ವ್ಯಕ್ತಿಯಿಂದಲೂ ಕಲಿ. ಒಂದು ಒಳ್ಳೆ ಗುಣದ ಹೆಣ್ಣು ಕೆಟ್ಟ ಕುಟುಂಬದಿಂದ ಬಂದಿದ್ರೂ ಅವಳನ್ನ ಸ್ವೀಕರಿಸು. ಚಾಣಕ್ಯರ ಪ್ರಕಾರ ವ್ಯಾಲ್ಯೂ ಎಲ್ಲಿದೆ ಅನ್ನೋದು ಮ್ಯಾಟರ್ ಆಗುತ್ತೆ, ಅದು ಎಲ್ಲಿಂದ ಬಂತು ಅನ್ನೋದಲ್ಲ. ಇದು ಅವರ ಪಕ್ಕಾ ಪ್ರಾಕ್ಟಿಕಲ್ ಮೈಂಡ್ಸೆಟ್ನ ತೋರಿಸುತ್ತೆ. ಸರಿ, ಸಾವಿರಾರು ವರ್ಷಗಳೇ ಕಳೆದು ಹೋಗಿದೆ, ಆದರೂ ಚಾಣಕ್ಯರ ಸ್ಟ್ರಾಟಜಿಗಳು ಮತ್ತು ಅವರ ನೀತಿಗಳು ಇವತ್ತಿಗೂ ಯಾಕೆ ಇಷ್ಟೊಂದು ಪವರ್ಫುಲ್ ಆಗಿದೆ? ಯಾಕೆ ಜನ ಇನ್ನೂ ಅದನ್ನ ಓದ್ತಾರೆ? ಬನ್ನಿ, ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ಇದಕ್ಕೆ ಕಾರಣ ತುಂಬಾ ಸಿಂಪಲ್. ಚಾಣಕ್ಯರ ನೀತಿಗಳು ನಿಂತಿರೋದು ಮನುಷ್ಯನ ಬೇಸಿಕ್ ನೇಚರ್ ಮೇಲೆ. ನೋಡಿ, ಸಾವಿರಾರು ವರ್ಷಗಳು ಕಳೆದ್ರೂ ಮನುಷ್ಯನ ಆಸೆ, ಭಯ, ಅಹಂಕಾರ, ವೀಕ್ನೆಸ್ ಇವೆಲ್ಲ ಚೇಂಜ್ ಆಗಿಲ್ಲ. ಅದಕ್ಕೆ ಅವರ ತತ್ವಗಳು ಇವತ್ತಿಗೂ ಅಷ್ಟೇ ಶಾರ್ಪ್ ಆಗಿ ಕೆಲಸ ಮಾಡ್ತವೆ. ನಮ್ಮ ಟೆಕ್ನಾಲಜಿ, ನಮ್ಮ ಸೊಸೈಟಿ, ನಮ್ಮ ಪಾಲಿಟಿಕ್ಸ್ ಎಲ್ಲವೂ ಕಂಪ್ಲೀಟಾಗಿ ಬದಲಾಗಿರ್ಬೋದು. ಆದ್ರೆ ಲೀಡರ್ಶಿಪ್ನ ಚಾಲೆಂಜ್ಗಳು, ಕಾಂಪಿಟೇಷನ್ ಫೇಸ್ ಮಾಡೋ ಸ್ಟ್ರಾಟಜಿಗಳು, ಯಾರನ್ನ ನಂಬೇಕು ಯಾರನ್ನ ನಂಬಬಾರ್ದು ಅನ್ನೋ ಮೂಲಭೂತ ಪ್ರಶ್ನೆಗಳು ಇವೆಲ್ಲ ಹಾಗೇ ಇವೆ. ಅಂದು ರಾಜ್ಯ ಆಳೋ ರಾಜನ್ಗೂ ಅದೇ ಸಮಸ್ಯೆ, ಇಂದು ಕಂಪನಿ ನಡೆಸೋ ಸಿಇಒಗೂ ಅದೇ ಸಮಸ್ಯೆ. ಹಾಗಾದ್ರೆ ಈ ಇಡೀ ಚರ್ಚೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಚಾಣಕ್ಯರ ಜ್ಞಾನಭಂಡಾರದಿಂದ ಇವತ್ತಿನ ನಮ್ಮ ಜಗತ್ತಿಗೆ ಅತಿ ಹೆಚ್ಚು ಬೇಕಾಗಿರೋ ಪಾಠ ಯಾವುದು ಅಂತ ಅನ್ಸುತ್ತೆ? ಇದ್ರ ಬಗ್ಗೆ ಖಂಡಿತ ಯೋಚನೆ ಮಾಡಿ.